ನಮಸ್ಕಾರ ವೀಕ್ಷಕರೇ, ಜಿ ಕನ್ನಡಗೆ ಸ್ವಾಗತ. ಶ್ರೀ ಶಿದ್ಧಾರ್ಥ ಗಾಯಗೋಳ್ ಇವರ ವಯೋನಿವೃತ್ತಿ ಹೊಂದಿರುವ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಶಾಂತಪ್ಪಣ್ಣ ಮಿರ್ಜೆ ಅರ್ಬನ್ ಬ್ಯಾಂಕ್ ಚಿಕ್ಕೋಡಿ ಬ್ಯಾಂಕ್ ಕ್ಷೇತ್ರದಲ್ಲಿ ಅನುಪಮ ಸೇವೆ ಸಲ್ಲಿಸಿ ದಿನಾಂಕ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಯೋನಿವೃತ್ತಿ ಹೊಂದಿದ್ದು, ಇವರಿಗೆ ಬ್ಯಾಂಕ್ ಸಿಬ್ಬಂದಿಗಳು, ಸಮಾಜದ ಹಿರಿಯರು, ಬಂಧು ಮಿತ್ರರು, ವಿದ್ಯಾರ್ಥಿ ಬಳಗದವರು, ರಾಜಕಾರಣಿಗಳು, ಸಮಾಜದ ಚಿಂತಕರು ಸೇರಿ ಸತ್ಕಾರ ಸಮಾರಂಭವನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿದ್ಧಾರ್ಥ ಗಾಯಗೋಳ್ ಅವರು, ಒಬ್ಬ ವ್ಯಕ್ತಿ ಸಹಕಾರ ಕ್ಷೇತ್ರದಲ್ಲಿ ವೃತ್ತಿ ಮಾಡುವುದು ಮತ್ತು ಅಲ್ಲೇ ವಯೋನಿವೃತ್ತಿ ಹೊಂದುವುದು ಅಂದರೆ ಅಷ್ಟೊಂದು ಸಾಮಾನ್ಯವಲ್ಲ. ಆದರೆ ನಾನು ಶಾಂತಪ್ಪಣ್ಣ ಮಿರ್ಜೆ ಬ್ಯಾಂಕ್ನಲ್ಲಿ ವೃತ್ತಿ ಮಾಡುವುದರ ಜೊತೆಗೆ ರಾಜಕೀಯದಲ್ಲೂ ಸಾಮಾಜಿಕ ಚಿಂತನೆಯಲ್ಲೂ ನನ್ನನ್ನು ನಾನು ಗುರುತಿಸಿಕೊಂಡಿದ್ದೇನೆ. ಅದಕ್ಕೆಲ್ಲ ಸಹಾಯ ಸಹಕಾರ ಮಾಡಿ ನನ್ನ ಬೆನ್ನಿಗೆ ನಿಂತ ನನ್ನ ಗ್ರಾಮಸ್ಥರಿಗೂ ಹಾಗೂ ನನ್ನ ಸಮಾಜಕ್ಕೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮಾಜಿ ಸಚೇತಕರಾದ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕವಟಗಿಮಠ, ಅರವಿಂದ್ ಘಟ್ಟಿ, ದಾದಾ ಸಾಹೇಬ್ ಭೋಜ್ಕರ್, ಪಾಂಡುರಂಗ್ ಮಾಣಿ, ರಾಮಚಂದ್ರ ಕದಂ, ಮಹೇಶ್ ಲಡ್ಗೆ, ರವೀಂದ್ರ ವಡವಡೆಯವರು ವೇದಿಕೆಯ ಮೇಲೆ ಇದ್ದು ಶ್ರೀ ಸಿದ್ಧಾರ್ಥ ಗಾಯಗೋಳ್ ದಂಪತಿಗೆ ಶುಭ ಹಾರೈಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ರಾಘವೇಂದ್ರ ಲಂಬುಗೋಳ್, ಸ್ವಾಗತವನ್ನು ರಾಜು ಲಂಬುಗೋಳ್, ಪ್ರಾಸ್ತಾವಿಕ ಶ್ರೀನಾಥ್ ಕುಸ್ನಾಳೆ ಹಾಗೂ ವಂದನಾರ್ಪಣೆಯನ್ನು ಮಾರುತಿ ಅರಕೇರಿಯವರು ನಡೆಸಿಕೊಟ್ಟರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ G KANNADA MEDIA ವನ್ನು. ನಮಸ್ಕಾರ.
ಜೀವನ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆದರೆ ಸಾವು ಮತ್ತು ಬದುಕಿನ ನಡುವೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವರೇ ನಿಜವಾದ ಸಮಾಜ ಭೂಷಣರು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಕ್ಕು, ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಒಂದು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ, ಒಬ್ಬ ವಿದ್ಯಾವಂತರಾಗಿ ನನಗೆ ಬಹಳ ಸಂತೋಷ ಏನಂದ್ರೆ, ಅನೇಕ ಸಂದರ್ಭಗಳಲ್ಲಿ, ಅನೇಕ ಸಭೆ ಸಮಾರಂಭಗಳಲ್ಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥವ್ರು ಸಿದ್ದು ಗಾಯಗಳು. ಕಾರಣ ಏನು? ಅವರಲ್ಲಿರ್ತಕ್ಕಂಥ ವಿದ್ವತ್, ಅವರಲ್ಲಿರ್ತಕ್ಕಂಥ ಬುದ್ಧಿ, ಅವರಲ್ಲಿರ್ತಕ್ಕಂಥ ಸಮಾಜಮುಖಿ ಆಗಿರ್ತಕ್ಕಂಥ ಚಿಂತನೆಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಧ್ಯೇಯ ಉದ್ದೇಶಗಳು ಜನ್ಮತಃ ಅವರ ರಕ್ತದಲ್ಲಿ ಇದಾವಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೇನು ಹೇಳಿ ಹೋಗಿದ್ದಾರೆ?
ನಾವು ಸಮಾಜದಲ್ಲಿ ತಲೆ ಎತ್ತಿ ನಡಿಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕಲಿಸಿ ಹೋಗಿದ್ದಾರೆ. ಅವರ ಹೇಳಿಕೆಯಿಂದ ಪ್ರೇರಿತರಾಗಿರ್ತಕ್ಕಂಥ ಸಿದ್ದು ಗಾಯಗಳವರು ಎಂ ಎ ಪದವೀಧರರಾಗಿ ಪೋಸ್ಟ್ ಗ್ರಾಜುಯೇಟ್ ಕಲಿತು ಒಬ್ಬ ನಿಷ್ಠಾವಂತ ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕಿನಲ್ಲಿ ತಮ್ಮ ಸೇವೆಯನ್ನು ಮಾಡಿ ಯಾವುದೇ ಜೀವನದಲ್ಲಿ ಕಪ್ಪು ಚಿಲ್ಲ ಚುಕ್ಕೆ ಇಲ್ಲದಂತೆ ತಮ್ಮ ಜೀವನವನ್ನು ಸಾಗಿಸಿದವರು ಸಿದ್ದು ಗಾಯಗಳು ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವಾಗಾದ್ರೂ ಅವ್ರು ಬಂದ್ರೆ ನಮ್ಗೆ ಏನೇ ಕೆಲಸ ಹೇಳಿದ್ರೆ ಸಮಾಜದಲ್ಲಿರ್ತಕ್ಕಂಥ ತಮ್ಮ ಬಂಧುಗಳ ಸಲುವಾಗಿ ಅವರು ಯಾವಾಗಲೂ ಕೆಲಸಗಳನ್ನ ಹೇಳ್ತಾ ಇರ್ತಾರೆ. ಅಂತ ಒಬ್ಬ ವ್ಯಕ್ತಿ ತಮ್ಮ ಜೀವನದ ಒಂದು ಸೇವಾ ನಿವೃತ್ತಿಯ ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಒತ್ತಡದ ಕಾರ್ಯಕ್ರಮದಲ್ಲಿ ಇದ್ರೂ ಸಹಿತ ನನಗೆ ಬಹಳ ಸಂತೋಷ ಅಂದ್ರೆ ಇವತ್ತು ಸಾಹುಕಾರ ಬರ್ತಡೇ ಇತ್ತು ಅಂತೇಳಿ ಅಂತ್ಲಿ ಮಠ ಬಂದಿದ್ದೆ, ಮಾದರಿ ಕೊಡುವ ಅವಕಾಶ ನನಗೆ ಸಿಕ್ತಿವತ್ತು, ನನಗೆ ಅದಕ್ಕೆ ಬಹಳ ಸಂತೋಷ. ಅವರಿಗೆ ಆ ಯಡೂರು ವಿರೂಪಾಕ್ಷಲಿಂಗ ಅವ್ರಿಗೆ ದೇವರು ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಕೊಡ್ಲಿ, ಇನ್ನೂ ಹೆಚ್ಚು ಇಡೀ ದಿವಸ ನೀವು ನೌಕರಿ ಮಾಡ್ತಿರ್ತಿದ್ದು ಇನ್ನು ಫ್ರೀ ಆಗಿದ್ದೀರಿ, ಇನ್ನೂ ಹೆಚ್ಚು ಕೆಲಸ ಮಾಡಿ ಅಂತೇಳಿ ನಿಮಗೆ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ, ಇಲ್ಲಿ ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಸಮಾಜ ಬಾಂಧವರಿಗೆ ಶಿಕ್ಷಣದಲ್ಲಿ ಹೆಚ್ಚು ಪ್ರೇರಣೆ ಆಗ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇವತ್ತು ಸಮಾಜ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೊಡ್ತಕ್ಕಂಥ ಸವಲತ್ತುಗಳು ಸಮಾಜ ಬಾಂಧವರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ರಿ, ನಾವು ನಿಮ್ಮ ಹಿಂದೆ ನಿಂತು ಆ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮೊನ್ನೆ ಮೊನ್ನೆ ಫ್ಲಡ್ ಬಂದಂತ ಸಂದರ್ಭದಲ್ಲಿ ಅನೇಕ ಮನೆಗಳಿಗೆ ಭೇಟಿ ಆಗ್ತಕ್ಕಂಥ ಅವಕಾಶ ಇತ್ತು. ಒಂದು ಮನೆಯಲ್ಲಿ ಹೋದಾಗ ನನ್ನ ಮಗ ಜುಡಿಷಿಯಲ್ ಅಂದ್ರೆ ಕಾನೂನಿನಲ್ಲಿ ಪದವಿಯನ್ನ ಮಾಡಿ ಒಬ್ಬ ಜುಡಿಷಿಯಲ್ ಅಧಿಕಾರಿ ಒಬ್ಬ ಆಗಿದ್ದಾರೆ ಅಂತ ಹೇಳಿದಾಗ ನನಗೆ ಬಹಳ ಸಂತೋಷ ಆಯ್ತು. ಇಂಥಲ್ಲಿರ್ತಕ್ಕಂಥ ಅನೇಕ ನಮ್ಮ ಬಾಂಧವರಿಗೆ ಅಂತ ಅವಕಾಶಗಳು ಸರ್ಕಾರದಲ್ಲಿ ಅವಕಾಶಗಳಿವೆ, ಅದರ ಉಪಯೋಗವನ್ನು ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನ ತಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ವೇದಿಕೆ ಮೇಲೆ ಗಟ್ ಸ್ನೇಹಿತರಾದ ಗಟ್ಟಿಯವರಿದ್ದಾರೆ, ನನ್ನ ಮಾನೆಯವರಿದ್ದಾರೆ, ಶೀತಲ್ ಅವರಿದ್ದಾರೆ ಮತ್ತು ನಮ್ಮ ಯಾದವ್ ಅವರಿದ್ದಾರೆ, ಮಹೇಶ್ ಭಾತೆ ಅವರು ನನ್ನ ಜೊತೆಗೆ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆ ಅಭಿನಂದನೆಗಳು ಹೇಳಿ, ಮತ್ತೊಮ್ಮೆ ಮಾದರಿ ಗ್ರಾಮದ ಯಾವತ್ತೂ ಹಿರಿಯರಿಗೂ ಸಮಾಜದ ಎಲ್ಲ ಬಾಂಧವರಿಗೂ ತಾಯಂದಿರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.